ನಮಸ್ಕಾರ ರೀ. ನಿನ್ನೆ ನಾನು ಮಂಗಳೂರು ಬನ್ಸ್ ತೋರಿಸಿದ್ನಲ್ಲ, ಅದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಕುರ್ಮಾ ತೋರಿಸ್ತಾನೆ. 2 ಮೀಡಿಯಮ್ ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡಿಲ್ಲಿ ಆಯಿಲ್ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳೋಣ. 1 ಇಂಚು ಚಕ್ಕಿ ಹಾಕೋನು, 2 ಲವಂಗ 1 ಏಲಕ್ಕಿ ಹಾಕೋನು, 2 ಟೊಮೆಟೊ ಹಾಕೋನು. ಇವೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಬಾಡಿಸ್ಕೊಳೋಣ. ಒಂದು ಕಡ್ಡಿ ಕರಿಬೇ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು 6 ಅಥವಾ 8 ಪೀಸು ಗೋಡಂಬಿ ಹಾಕಬೇಕು. ರುಚಿ ಡಬಲ್ ಆಗ್ತತಿ, ಮಕ್ಕಳಿಗೆ ಪೌಷ್ಟಿಕಾಂಶನೂ ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಹಿಡಿ ಕೊಬ್ಬರಿ ಹಾಕ್ತಾನೆ. ಬನ್ಸ್ ಜೊತೆಗೆ ಕುರ್ಮಾ ಮಸ್ತ್ ಆಕತ್ ನೋಡ್ರಿ. ಇವಾಗ ಈ ಹುರಿದಂಥದ್ದೆಲ್ಲ ಸ್ವಲ್ಪ ತಣ್ಣಗಾಗಿಂದ ಗ್ರೈಂಡ್ ಮಾಡ್ಕೊಂಬಿಡೋಣ. ನೈಸ್ ಪೇಸ್ಟ್ ಮಾಡಿ ಸೈಡ್ಗಿಡೋಣ. ಈಗ ಒಗ್ಗರಣೆ ಹಾಕೋಣ. ಅದೇ ಬಾಳಗಿಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾದ ನಂತರ ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ. ಜೀರಿಗೆ ಫ್ರೈ ಆಗಲಿ. ಬೀನ್ಸ್ ಹಾಕೋಣ ನೋಡ್ರಿ. ಒಂದು ಸಣ್ಣ ಬಟ್ಲೆ ಒಂದು ಬಟ್ಲ ಬೀನ್ಸು, ಒಂದು ಬಟ್ಲ ಕ್ಯಾರೆಟು, ಒಂದು ಬಟ್ಲ ಬಟಾಣಿ, ಹಸಿ ಬಟಾಣಿ. ಹಸಿ ಬಟಾಣಿ ಹಾಕಿದ್ರಂತೂ ಮಸ್ತ್ ಆಕತಿ ರೆಸಿಪಿ. ಇದನ್ನು ಪ್ಲೇಟ್ ಮುಚ್ಚಿ ಸಣ್ಣ ಉರಿಯೊಳಗೆ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಬೇಯಬೇಕು, ಅದು ಸ್ಮೂತಾಗಿ ಬೇಯಬೇಕು.
ಮಸಾಲೆ ಹಾಕಿನ ಚೆಂದಾಗಿ ಬೇಯಂಗಿಲ್ಲದು, ಮೊದಲ ಬೇಯಿಸ್ಕೊಂಬಿಡ್ಬೇಕು ಸ್ಮೂತಾಗಿ. ಚೆಂದಾಗಿ ತಿರುವಾಡ್ಬೇಕಾಗಾಗ. ನಿಮಗೆ ಇಷ್ಟವಾದ ತರಕಾರಿ ಯಾವುದಾದ್ರೂ ಹಾಕ್ರಿ, ಇದನ್ನೇ ಹಾಕಬೇಕು ಅಂತಿಲ್ಲ ಕುರ್ಮಾಕ. ನಿಮಗೆ ಇಷ್ಟವಾದಂಥ ತರಕಾರಿಗಳನ್ನು ಹಾಕ್ಬೋದು. ನೋಡಿರಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಕು ಒಂದು ಅರ್ಧ ಸ್ಪೂನು. ಚೆಂದಾಗಿ ಮಿಕ್ಸ್ ಮಾಡೋಣ ಇದನ್ನ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅರ್ಶಿಣ ಪುಡಿ, ಕಾಲು ಕಾಲು ಸ್ಪೂನು ಜೀರಾ ಪೌಡ್ರ್, ಧನಿಯಾ ಪೌಡ್ರ್ ಇಷ್ಟು ಹಾಕಿ ಚೆಂದಾಗಿ ಕಲಸ್ಬೇಕು ನೋಡ್ರಿ. ಇದು ಮಿಕ್ಸ್ ಮಾಡಬೇಕು. ಇದು ಮುಕ್ಕಾಲು ಭಾಗ ಬೆಂದ್ಬಿಟ್ಟೈತಿ. ಈಗ ಅಷ್ಟು ಮುಕ್ಕಾಲು ಭಾಗ ಬೇಯಬೇಕಿದು. ಮಸಾಲೆ ಜೋಡಿ ಚೆಂದಾಗಿ ಬೇಯಂಗಿಲ್ಲ, ಮಸಾಲೆ ಹಾಕೋದಕ್ಕಿಂತ ಮೊದಲೇ ಬೇಯಿಸ್ಬೇಕು. ಕೊತ್ತಂಬರಿ ಹಾಕೀನಿ. ಮಸಾಲೆ ಹಾಕಿಂದ ಒಂದು 2 ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸಿದ್ರೆ ಸಾಕು. ಎಲ್ಲ ಮಸಾಲೆ ಮಿಕ್ಸ್ ಆಗೋದಕ್ಕೋಸ್ಕರ. ಈ ಥರ ಮಾಡೋದ್ರಿಂದ, ಮಸಾಲೆಕ್ಕಿಂತ ಮೊದಲ ಬೇಯಿಸೋದ್ರಿಂದ ತರಕಾರಿ ಸ್ಮೂತಾಗಿ ಬೆಂದಿರ್ತತಿ. ಇವಾಗ ಮಸಾಲೆ ಹಾಕನ್ ರುಬ್ಬಿದ್ದು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆಂದ ಕುದಿಸ್ಕೊಂಬಿಟ್ರೆ ಕುರ್ಮಾ ರೆಡಿ ಆಗ್ತದೆ ನೋಡಿರಿ. ಬನ್ಸ್ ಜೊತೆಗೆ ಸೂಪರ್ ಟೇಸ್ಟಿ ಆದಂಥ ಕಾಂಬಿನೇಷನ್ ಇದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಒಂದೆರಡು ನಿಮಿಷ ಮಸಾಲೆ ಜೊತೆಗೆ ತರಕಾರಿ ಬೆಂದು ಬಿಟ್ರೆ ಮುಗೀತು ನೋಡಿರಿ. ಕುರ್ಮಾ ರೆಡಿ ಆಗ್ತತಿ. ಬನ್ಸ್ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾನೆ ನಿಮಗೆ. ನೀವು ಟ್ರೈ ಮಾಡಿರಿ.
ನಿಮಗೆ ಬರಲಾರ್ದಂಥ ರೆಸಿಪಿಗಳನ್ನು ಕಲೀರಿ, ಮಾಡ್ಕೊಂಡು ಟೇಸ್ಟ್ ನೋಡಿರಿ. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಬಿಡೋನು, ರೆಡಿ ಆಗ್ತೈತೆ ನಮ್ಮ ಕುರ್ಮಾ. ನೋಡಿರಿ, ಪ್ಲೇಟಿಗೆ ಬನ್ಸ್ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾನಂತೆ. ಸಾಕು ಕುದಿಯೋದು. ಚಂದ ಕುದ್ದು ಸುತ್ತು ಕಡೆ ಆಯಿಲ್ ಬಿಡ್ತು ಅಂದ್ರೆ ರೆಡಿ ಆಯಿತು ಅನ್ನಾಗ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.